ನೂರಾರು ಜನ ಸಮಾಜ ಸೇವಕರು ಬರ್ತಾರೆ, ಹೋಗ್ತಾ ಇರ್ತಾರೆ. ಆದ್ರೆ ನಮ್ಮ ಸಮಾಜ ಸೇವಕರು ಏಕೈಕ ಪ್ರಗತಿಪರ ರೈತರಂದ್ರೆ ನಮ್ಮ ಸತ್ಯಣ್ಣವ್ರು ಅಂತೇಳಿ ತಪ್ಪಾಗ್ಲಾರ್ದು. ಯಾಕಂದ್ರೆ ನಾವು ಅವ್ರನ್ನ ಹೊಗಳ್ತಾ ಇಲ್ಲ. ಆ ಬ- ಟೊಮಾಟೊ ಬೆಲೆ ಕುಸಿತವಾದಾಗ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾರೆ ನೋಡಿ, ಅದು ಎಲ್ರಿಗೂ ಬರಲ್ಲ. ಮಂಡಿ ಮಾಲಕರ ಏ ರೈತ పండుతాడు వచ్చి ఎత్తుకున్న చేస్తాడు, పది రూపాయలు పోతే ఇరవై రూపాయలు పోతే నాకే వచ్చే. ಸಮಾಜ ಸೇವೆ ಅಂತೆ ಮುಂದುವರಿಬೇಕು ಮತ್ತು ರಾಜಕೀಯದಲ್ಲಿ ಅವರು ಮುಂದುವರಿಬೇಕು. ಇವತ್ತು ಇಲ್ಲಿ ಧ್ವನಿ ಎತ್ತಬೋದಲ್ಲ, ಇವತ್ತು ಜೆಡ್ ಪಿ ಇರ್ಬೋದು, ಟಿ ಪಿ ಇರ್ಬೋದು, ಯಾವುದೋ ಒಂದು ಇದರಲ್ಲಿ ಅವರು ಜಿಲ್ಲಾ ಪಂಚಾಯತಿಯಲ್ಲಿ ರೈತರ ಪರ ಧ್ವನಿ ಎತ್ತಬೇಕು. ಆ ಧ್ವನಿ ಎತ್ತಬೇಕಂದ್ರೆ ಇಲ್ಲಿನ ಅವರ ಕ್ಷೇತ್ರದಲ್ಲಿ ಏನಿದೆಯೋ ಆ ಕ್ಷೇತ್ರದ ಜನ ಅವರಿಗೆ ಆಶೀರ್ವಾದ ಮಾಡಬೇಕು. ಚುನಾವಣೆ ನಡೆಸಬಾರ್ದು. ಅವರು ಇನಾಮಿನೇಷನ್ ಮಾಡುವ ಮುಖಾಂತರ ಅವರು ಜೆಡ್ ಪಿಗೆ ಅವ್ರನ್ನ ಆಯ್ಕೆ ಮಾಡುವ ಜೊತೆಗೆ ಅವರಿಗೆ ದೇವರು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಆತ್ಮೀಯ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಮತ್ತು ಕೋಲಾರ ಜಿಲ್ಲೆಯ ಎಲ್ಲ ರೈತ ಬಾಂಧರ ಬಾಂಧವರ ಪರವಾಗಿ ಸಮಾಜ ಸೇವಕರಾಗಿ, ಯುವಕರ ಕಣ್ಮಣಿಯಾಗಿ, ರೈತರಿಗೆ ಸದಾ ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ನಗವಾರ ಸತ್ಯಣ್ಣನವರು ಇವತ್ತು ರೋಟರಿ ಕ್ಲಬ್ ಮುಳಬಾಗಿಲು ತಾಲೂಕು ಅಧ್ಯಕ್ಷರಾದರು. ಅವರಿಗೆ ಫೈವ್ ಸ್ಟಾರ್ ಡೈಮಂಡ್ ಏನು ಪ್ರಶಸ್ತಿ ಕೊಟ್ಟಿದ್ದಾರೆ, ಅದು ಖಂಡಿತವಾಗ್ಲೂ ಊಹೆ ಮಾಡ್ಕೊಳಕ್ಕಾಗಲ್ಲ. ಯಾಕಂದ್ರೆ ಇವತ್ತು ನೂರಾರು ಜನ ಸಮಾಜ ಸೇವಕರು ಬರ್ತಾರೆ, ಹೋಗ್ತಾ ಇರ್ತಾರೆ. ಆದ್ರೆ ಸ್ಥಳೀಯವಾಗಿ ಒಬ್ಬ ಟೊಮಾಟೊ ಮಂಡಿ ಮಾಲೀಕರಾಗಿ, ಪ್ರಗತಿಪರ ರೈತರಾಗಿ, ರೈತರ ಕಷ್ಟ ಏನು ಅಂತೇಳಿ ಆ ಒಂದು ರೈತರ ಹೊಲಗಳಿಗೆ ಮತ್ತು ರೈತರ ತ- ಮನೆಗಳಿಗೆ ಹೋಗಿ ಅವರ ಕಷ್ಟಗಳಿಗೆ ಸ್ಪಂದಿಸಿದಂತ ನಮ್ಮ ಸಮಾಜ ಸೇವಕರು ಏಕೈಕ ಪ್ರಗತಿಪರ ರೈತರಂದ್ರೆ ನಮ್ಮ ಸತ್ಯಣ್ಣವ್ರು ಅಂತೇಳಿ ತಪ್ಪಾಗ್ಲಾರ್ದು. ಯಾಕಂದ್ರೆ ನಾವು ಅವ್ರನ್ನ ಹೊಗಳ್ತಾ ಇಲ್ಲ. ಆದ್ರೆ ಇವತ್ತು ಮೂರ್ಛೆ ರೋಗ ಇರ್ಬೋದು, ಬೇರೆ ಕಾಯಿಲೆಗಳಿರ್ಬೋದು, ಯುವಕರಿಗೆ ಉದ್ಯೋಗ ಸೃಷ್ಟಿ ಇರ್ಬೋದು, ಅದರ ಜೊತೆಗೆ ರೈತರಿಗೆ ತೆಂಗಿನ ಕ- ಸಸಿಗಳು ವಿತರಣೆ ಇರ್ಬೋದು. ಆ ಬ- ಟೊಮಾಟೊ ಬೆಲೆ ಕುಸಿತವಾದಾಗ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾರೆ ನೋಡಿ, ಅದು ಎಲ್ರಿಗೂ ಬರಲ್ಲ. ಮಂಡಿ ಮಾಲಕರ ಏ ರೈತ పండుతాడు వచ్చి ఎత్తుకున్న చేస్తాడు, పది రూపాయలు పోతే ఇరవై రూపాయలు పోతే నాకే వచ్చే ಲಾಭ ಮಾಡ್ತಾರೆ, ಅದು ಆ ತರ ಮಾಡ್ತಾ ಇಲ್ಲ. ಆದ್ರೆ ಬೆಲೆ ಕುಸಿತದಾಗೂ ಕೂಡ ನೀವು ಕಷ್ಟದಲ್ಲಿದ್ದೀರಾ, ನಿಮ್ಗೆ ಔಷಧಿ ಬೇಕಾ, ಕೂಲಿ ಕಾರ್ಮಿಕಕ್ಕೆ ಅಮೌಂಟ್ ಇಲ್ವಾ, ದುಡ್ಡಿಲ್ವಾ, ಇಲ್ಲ ಮನೆಯ ಸಮಸ್ಯೆ ಇದೆಯಾ, ಮದುವೆ ಇದೆಯಾ, ಮಕ್ಕಳ ಎಜುಕೇಶನ್ ಇದೆಯಾ, ಪ್ರತಿಯೊಂದಕ್ಕೂ ಅವರು ನೇರವಾಗಿ ರೈತರ ಪರ ನಿಂತು ಅವರ ಒಂದು ಸಮಾಜ ಸೇವೆಯನ್ನು, ಅವರ ರೈತರ ಸೇವೆಯನ್ನು, ಯುವಕರ ಸೇವೆಯನ್ನು ಗುರುತಿಸಿ ಇವತ್ತು Rotary Club five star diamond ಒಂದು ಪ್ರಶಸ್ತಿ ಏನು ಅವರು ಘೋಷಣೆ ಮಾಡಿದ್ರೆ, ಅದರ ಜೊತೆಗೆ ಜಿಲ್ಲೆಯಲ್ಲಿ ಅವರನ್ನು ಗುರುತಿಸಿದ್ದಾರೆ. ಆ ರೋಟರಿ ಕ್ಲಬ್ ಅಲ್ಲಿ ಅಷ್ಟು ಸಲೀಸಾಗಿ ಅಂದ್ರೆ ಯಾರನ್ನೂ ಗುರುತಿಸಲ್ಲ. ಆದ್ರೂ ಸಹ ಅವರ ನಿರಂತರ ಸೇವೆಗೆ, ಸಮಾಜ ಸೇವೆಗೆ ಅವರನ್ನು ಗುರುತಿಸಿರುವಂತಹ ಈ ಒಂದು ರೋಟರಿ ಕ್ಲಬ್ಗೆ ನಮ್ಮ ರೈತ ಸಂಘದಿಂದ ಮತ್ತು ಎಲ್ಲಾ ಪ್ರಗತಿಪರ ರೈತರಿಂದ ಅವರಿಗೆ ಕೃತಜ್ಞತೆ ಸಲ್ಲಿಸುವ ಜೊತೆಗೆ ಇವರ ಸಮಾಜ ಸೇವೆ ಅಂತೆ ಮುಂದುವರಿಬೇಕು ಮತ್ತು ರಾಜಕೀಯದಲ್ಲಿ ಅವರು ಮುಂದುವರಿಬೇಕು. ಇವತ್ತು ಇಲ್ಲಿ ಧ್ವನಿ ಎತ್ತಬಹುದಲ್ಲ, ಇವತ್ತು ಜೆಡ್ ಪಿ ಇರ್ಬೋದು, ಟಿ ಪಿ ಇರ್ಬೋದು, ಯಾವುದೋ ಒಂದು ಇದರಲ್ಲಿ ಅವರು ಜಿಲ್ಲಾ ಪಂಚಾಯತಿಯಲ್ಲಿ ರೈತರ ಪರ ಧ್ವನಿ ಎತ್ತಬೇಕು. ಆ ಧ್ವನಿ ಎತ್ತಬೇಕಂದ್ರೆ ಇಲ್ಲಿನ ಅವರ ಕ್ಷೇತ್ರದಲ್ಲಿ ಏನಿದೆಯೋ ಆ ಕ್ಷೇತ್ರದ ಜನ ಅವರಿಗೆ ಆಶೀರ್ವಾದ ಮಾಡಬೇಕು. ಚುನಾವಣೆ ನಡೆಸಬಾರ್ದು. ಅವರು ಇನಾಮಿನೇಷನ್ ಮಾಡುವ ಮುಖಾಂತರ ಅವರು ಜೆಡ್ ಪಿಗೆ ಅವ್ರನ್ನ ಆಯ್ಕೆ ಮಾಡುವ ಜೊತೆಗೆ ಅವರಿಗೆ ದೇವರು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ, ಇನ್ನಷ್ಟು ರೈತಪರ ಸೇವೆ ಮಾಡಲು ಅವರಿಗೆ ಆ ಭಗವಂತ ಕರುಣೆ ಮಾಡಲಿ. ಇವತ್ತೇನು ಜುಲೈ ಇಪ್ಪತ್ತೊಂದು ರೈತ ಹುತಾತ್ಮ ದಿನಾಚರಣೆ, ಎಂಬತ್ತರ ದಶಕದಲ್ಲಿ ನರಗುಂದ ನವಿಲಗುಂದದಲ್ಲಿ ಆ ಒಂದು ತಾಲೂಕು ಕಚೇರಿ ಮುಂದೆ ರೈತರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಶಾಂತಿಯುತ ಹೋರಾಟ ಮಾಡುತ್ತಿದ್ದಾಗ ಅಂದಿನ ಗುಂಡೂರಾವ್ ಸರ್ಕಾರ ಏನು ತಾಲೂಕು ದಂಡಾಧಿಕಾರಿಗಳ ಸರ್ಕಾರಿ ಕೆಲಸಕ್ಕೆ ಅಡ್ಡಪಡಿಸಿದ್ರಂತೇಳಿ ಗೋಲಿಬಾರ್ ಮಾಡುವ ಮುಖಾಂತರ ರೈತರನ್ನು ಬಲಿ ಪಡೆದಂತಹ ಈ ಒಂದು ಇವತ್ತಿಗೆ ನಲವತ್ತೈದು ವರ್ಷ ಕಳೆದಿದೆ. ಆ ಒಂದು ನಲವತ್ತೈದು ವರ್ಷದ ರೈತ ಹುತಾತ್ಮ ದಿನಾಚರಣೆಯನ್ನು ಇವರ ಒಂದು ಕಾರ್ಯಕ್ರಮದಲ್ಲೇ ಮಾಡ್ತಾ ಇದ್ದೀವಿ. ಎರಡೂ ಸಹ ಅದರ ಜೊತೆಗೆ ಇವತ್ತು ಸಮಾಜ ಸೇವಕರಾಗಿ, ಯುವಕರ ಕಣ್ಮಣಿಯಾಗಿ, ರೈತರ ರಕ್ಷಕರಾಗಿ ಮತ್ತು ಪ್ರಗತಿಪರ ರೈತರಾಗಿ ರೋಟರಿ ಕ್ಲಬ್ನಲ್ಲಿ ನಿರಂತರವಾಗಿ ಸಮಾಜ ಸೇವೆಯನ್ನು ಮಾಡುವ ಮುಖಾಂತರ ನಮ್ಮ ಎಲ್ಲ ಜಿಲ್ಲೆಯ ಮತ್ತು ತಾಲೂಕಿನ ರೈತ ಪರ ನಿಂತಿರುವ ನಗವಾರ ಸತ್ಯಣ್ಣನವರಿಗೆ ಎಲ್ಲಾ ರೈತರ ಒಂದು ತಾಯಂದಿರ ಹಿರಿಯರ ಆಶೀರ್ವಾದ ಇದೇ ಇರಲಿ. ಅವರ ದೇವರ ಆರೋಗ್ಯ ಐಶ್ವರ್ಯ ಕಟ್ಟಬಳಿ ಇನ್ನಷ್ಟು ಸಮಾಜ ಸೇವೆ ಮಾಡಲು ಅವಕಾಶ ಭಗವಂತ ನೀಡಲಿ ಅಂತೇಳಿ ಅವರಿಗೆ ನಮ್ಮ ಪ್ರೀತಿಯಿಂದ ಎಲ್ಲಾ ಪ್ರಗತಿಪರ ರೈತರು ಪುಷ್ಪ ನಮನವನ್ನು ಹರಿಸುವ ಮೂಲಕ ಅವರಿಗೆ ದೇವರ ಆರೋಗ್ಯ ಕಾಪಾಡಲಿ ಅಂತೇಳಿ ಮಾಡ್ಕೊಂತ ಇದ್ವಿ. ಎಲ್ಲ ಒಂದೇ ಸರಿ ಡಾಕ್ಟ್ರಪ್ಪ.
ಸತ್ಯಣ್ಣ ಅವ್ರಿಗೆ, ಸತ್ಯಣ್ಣ ಅವ್ರಿಗೆ, ಸತ್ಯಣ್ಣ ಅವ್ರಿಗೆ.
ಜೈ. ಇರು ಇರು, ಹಂಗೆ ಇಲ್ಲಿ ಇರು, ಇರು, ಇಲ್ಲಿ ಇದಕ್ಕೆ ಸ್ವೀಟ್ ಕೊಡು. ಏನ್ ಬರುವ
కొంచెంగా తినిపించు, కొంచెంగా తినిపించు.
ಸೈಡ್
సాల్ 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 సాల్.
ಹೇಳ್ಕೊಂಡು ఇచ్చేయండి. ನೀವು అక్కడ వచ్చేటప్ప.